ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನನ್ನ ಪ್ರತಿಯೊಬ್ಬರು ಕೇಳ್ತಾ ಇದ್ರಿ, ನೀವು ಎಲ್ಲಿ ಶಾಪ್ ಮಾಡ್ತೀರಿ, ಮೆಟೀರಿಯಲ್ಸ್ ಎಲ್ಲ ಎಲ್ಲಿ ತೊಗೋತೀರಾ, ತುಂಬ ಕಡಿಮೆ ಬೆಲೆಯಲ್ಲಿ ಅಥವಾ ಚ ಒಳ್ಳೆಯ ಕ್ವಾಲಿಟಿ ಇರುವಂಥ ಒಂದು ಮೆಟೀರಿಯಲ್ನ ಎಲ್ಲಿ ತೊಗೋತೀರಾ, ಕ್ವಾಲಿಟಿ ಕಲರ್ ಹೋಗೋದಿಲ್ವಾ ಅಂತ ಕೆಲವೊಂದು ಜನ ಕೇಳ್ತಾಯಿದ್ರು. ಅದಕ್ಕಾಗಿ ನಾನು ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನಾನು ಕೂಡ ಒಂದು ಈ ಶಾಪ್ ಈ ನಾನು ಹುಬ್ಬಳ್ಳಿಯಲ್ಲಿ ನಾನು ಶಾಪಿಂಗ್ ಮಾಡೋದು, ಟೈಲರಿಂಗ್ ಮೆಟೀರಿಯಲ್ಸ್ ಮೆಟೀರಿಯಲ್ಸ್ ಎಲ್ಲ ನಾನು ಹುಬ್ಬಳ್ಳಿಯಲ್ಲೇ ತೊಗೊಳ್ಳೋದು. ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಅಲ್ಲಿ, ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನಾನು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನಾನು ಅಲ್ಲೇ ಶಾಪ್ ಶಾಪಲ್ಲಿ ಖರೀದಿ ಮಾಡ್ತಾ ಇರುವುದು. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಸಿಗುತ್ತೆ. ತುಂಬ ವೆರೈಟಿ ಡಿಸೈನ್ಸ್ಗಳೆಲ್ಲ ಸಿಗುತ್ತೆ. ಟ್ರೆಂಡಿಂಗ್ ಏನಿರುತ್ತೆ ಅದೆಲ್ಲ ಪ್ರತಿಯೊಂದು ಅಂಗಡಿಯಲ್ಲಿ ಸಿಗುತ್ತೆ. ನಾನು ಕೂಡ ಆ ಅಂಗಡಿಯಲ್ಲಿ ಏನನ್ನು ಪರ್ಚೇಸ್ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಟೈಲರಿಂಗ್ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ ಕೂಡ ಅಲ್ಲೇ ಸಿಗುತ್ತೆ. ನಾನು ಇದು ಫೇಬ್ರಿಕ್ ಗಮ್ಮನ್ನು ಬಟ್ಟೆ ಅಥವಾ ಸ್ಟೋನ್ಗಳನ್ನು ಅಟ್ಯಾಚ್ ಮಾಡಲು ಈ ಥರ ಫೇಬ್ರಿಕ್ ಗಮ್ಮನ್ನು ಆ ಅಂಗಡಿಯಲ್ಲಿ ತಂದಿರೋದು. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಹೋಲ್ಸೇಲ್ ಅದು. ನೋಡಿ, ಇದು ತುಂಬ ಒಳ್ಳೆ ಕ್ವಾಲಿಟಿ, ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನಾನು ಅರಿ ವರ್ಕ್ ಮಾಡ್ತೀನಿ ನಾರ್ಮಲ್ ಸೂಜಿಯಿಂದ. ಆ ಸೂಜಿಯಿಂದ ವರ್ಕ್ ಮಾಡಲಿಕ್ಕೆ ಇವು ತುಂಬ ಯೂಸ್ ಆಗುತ್ತೆ. ತುಂಬ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಕಲರೆಲ್ಲ ಹಾಗೆಲ್ಲ ಫೇಡ್ ಆಗೋದಿಲ್ಲ. ನಾನು ತುಂಬ ದಿನಗಳಿಂದ ಅಲ್ಲೇ ತರ್ತಾ ಇದ್ದೀನಿ. ಯಾವತ್ತೂ ಏನೂ ಈ ಥರ ಏನೂ ಮೋಸ ಆಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಅವು. ನಾನು ತುಂಬ ಅಂದರೆ ಹತ್ತು ಹನ್ನೆರಡು ವರ್ಷಗಳಿಂದ ಅಲ್ಲೇ ತರ್ತಾ ಇದ್ದೀನಲ್ವ, ನನಗೆ ಹೀಗಾಗಿ ಈ ಥರ ಸರಗಳಾಗಲಿ, ಸರಗಳು ಕೂಡ ಅಂಗಡಿಯಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ನೋಡಿ. ಈ ಥರ ಬೀಡ್ಸ್ ಎಲ್ಲ ಕಲರ್ ಹೋಗೋದಿಲ್ಲ, ಗ್ಯಾರಂಟಿ ಕಲರ್ ಇದು. ನಾನು ಕೂಡ ತುಂಬ ಅಂದರೆ ತುಂಬಾ ಆ ಮೆಟೀರಿಯಲ್ಸ್ ಖರೀದಿ ಮಾಡ್ತೀನಿ ಅಲ್ಲಿ. ಮತ್ತು ನೋಡಿ, ಈ ಥರ ಬೀಡ್ಸ್ಗಳನ್ನು ತಂದಿರುವುದಲ್ಲೇ. ಮತ್ತು ಈ ಥರ ಪ್ಯಾಚ್ಗಳನ್ನು, ಈ ಥರ ಎಲ್ಲ ವೆರೈಟಿ ಪ್ಯಾಚಸ್ಗಳು ಸಿಗ್ತವಲ್ಲ, ನನಗೆ ಯಾವ್ದು ಬೇಕೋ ಅದು ತೊಗೊಂಬಂದಿದ್ದೀನಿ. ನಾನು ಹೋದಾಗ ಒಂದು ತಿಂಗ್ಳಿಗೆ ಒಂದು ಸತಿ ಅಥವಾ ಎರಡು ತಿಂಗ್ಳಿಗೆ ಒಂದು ಸತಿ ಹೋಗಿರ್ತೀನಿ. ಹುಬ್ಬಳ್ಳಿಗೆ ಹೋದಾಗ ಈ ಥರ ಎಲ್ಲ ಖರೀದಿ ಮಾಡಿರ್ತೀನಿ ನಾನು ಅಲ್ಲಿ. ಎಷ್ಟೋ ಜನ ನನಗೆ ಸ್ಟೋನ್ ಬೀಡ್ಸ್ ಚೈನನ್ನು ನೀವು ಎಲ್ಲಿ ತೊಗೋತೀರಾ, ಅದು ಕಪ್ಪಗಾಗೋದಿಲ್ವಾ ಅಂತ ಕೇಳ್ತಾಯಿದ್ರು. ನಾನು ಕೂಡ ಈ ಸ್ಟೋನ್ ಚೈನನ್ನು ನಾನು ಆ ಅಂಗಡಿಯಲ್ಲಿ ಪರ್ಚೇಸ್ ಮಾಡೋದು. ನೋಡಿ, ಅದು ಯಾವ ಅಂಗಡಿ ಅಂದರೆ ಅದು ಲಾಭ ಲಕ್ಷ್ಮಿ ಮಾರ್ಕೆಟಿಂಗ್ ಹೀರಾ ಟ್ರೆಂಡಿಂಗ್ ಅಂತ ಈ ಅಂಗಡಿ ನೋಡಿ, ಎಮ್ ಜಿ ಮಾರ್ಕೆಟ್ ಹುಬ್ಬಳ್ಳಿಯಲ್ಲೇ ಇದೆ ನೋಡಿರಿ. ಇದು ತುಂಬ ಅಂದರೆ ತುಂಬ ಪಾಪ್ಯುಲರ್ ಆಗಿರುವಂಥ ಒಂದು ಅಂಗಡಿನೇ ಅಂತ ಹೇಳ್ಬೋದು. ತುಂಬ ಒಂದು ದೊಡ್ಡ ಅಂಗಡಿನೇ, ಹೋಲ್ಸೇಲ್ ಅಂಗಡಿನೇ ಅಂತ ಹೇಳ್ಬೋದು. ಪ್ರತಿಯೊಂದು ಮೆಟೀರಿಯಲ್ಸ್ ಕೂಡ ಅಲ್ಲಿ ಸಿಗುತ್ತೆ. ಒಂದು ಲೈನಿಂಗ್ ಬಟ್ಟೆ ಆಗಿ ಸಿಗ್ಬೋದು, ಅಥವಾ ಥ್ರೆಡ್ ಆಗಲಿ, ಅಥವಾ ಪ್ಯಾಚಸ್ ಆಗಲಿ, ಅಥವಾ ಬ್ಲೌಸಸ್ ಆಗಲಿ, ಮತ್ತು ಲೇಡೀಸ್ ಪೇಟಿಕೋಟ್ ಆಗಲಿ, ಮತ್ತು ಸಾರಿಗೆ ಹಚ್ಚಿರೋ ಹಚ್ಚುವಂಥ ಒಂದು ಫಾಲ್ ಆಗಲಿ ಅಥವಾ ಗೊಂಡೆ ಹಾಕುವಂಥ ಒಂದು ಮೆಟೀರಿಯಲ್ಸ್ ಆಗಲಿ, ನೀವು ಯಾವುದೇ ತೊಗೊಳ್ಳಿ. ಮತ್ತು ಟೈಲ್ರಿಂಗ್ ಮಷಿನ್ ಕೂಡ ಅಲ್ಲೇ ಅವೈಲೇಬಲ್ ಇದೆ ಮತ್ತು ಟೈಲ್ರಿಂಗ್ ಮೋಟರ್ ಕೂಡ ಅಲ್ಲೇ ಅವೈಲೇಬಲ್ ಇದೆ. ಇದು ತುಂಬ ಗ್ಯಾರಂಟಿ ಅಂದರೆ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಈ ಚೈನು ಈ ಚೈನು ಯಾವತ್ತೂ ಕಪ್ಪಾಗಲ್ಲ. ಒಬ್ಬರು ಒಂದು ತಿಂಗಳು ಅಥವಾ ಎರಡು ತಿಂಗಳು ಅನ್ನೋಷ್ಟೊತ್ತಿಗೆ ಚೈನು ಯೂಸ್ ಮಾಡಿದ ಮೇಲೆ ಕಪ್ಪಾಗುತ್ತೆ ಅಂತ ಕೇಳ್ತಾ ಇರ್ತಾರೆ. ನಾ ಕೂಡ ಎಷ್ಟೋ ಜನಕ್ಕೆ ಹಚ್ಚಿಕೊಟ್ಟಿದ್ದೀನಿ, ಯಾರೂ ಕೂಡ ಇದು ಕಪ್ಪಾಗಿದೆ ಅಂತ ವಾಪಸ್ ಬಂದಿಲ್ಲ. ನಾನು ಕೂಡ ಇದನ್ನು ಅಲ್ಲೇ ಪರ್ಚೇಸ್ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆರ್ಗನ್ ನೀಡಲ್ ತುಂಬ ಅಂದರೆ ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಇವು. ಈ ನೀಡಲ್ಸನ್ನು ಹಾಕಿದರೆ ನಾವು ಒಂದು ನೀಡಲನ್ನು ಒಂದು ವರ್ಷದ ಮಟನೂ ಯೂಸ್ ಮಾಡ್ಬೋದು, ಯಾವತ್ತೂ ಹಾಳಾಗೋಲ್ಲ. ಅಷ್ಟು ಚೆನ್ನಾಗಿರುವಂಥ ಒಂದು ನೀಡಲ್ ಅಲ್ಲಿ ಸಿಗುತ್ತೆ ಅದು. ಈ ಥರ ಬೀಡ್ಸ್ ಸರಗಳನ್ನು ಮಾಡಬೇಕಾದ್ರೆ ಈ ಥರ ಬೀಡ್ಸ್ ಕೂಡ ಅಲ್ಲೇ ಸಿಗುತ್ತೆ. ಮತ್ತು ಹೊಳ್ಳಿ ಅದಕ್ಕೆ ಹಾಕುವಂಥ ಇದು ಸಹಿತ ಸಿಗುತ್ತೆ ನೋಡಿ. ಪಿರಿಕಿ ಹಾಕ್ತೀವಲ್ಲ, ಈ ಥರ ಪಿರಿಕಿ ಕೂಡ ಅಲ್ಲೇ ಸಿಗುತ್ತೆ. ಮತ್ತು ಅರಿ ವರ್ಕ್ ಮಾಡಲಿಕ್ಕೆ ಶುಗರ್ ಬೀಡ್ಸ್ ಆಗಲಿ ಅಥವಾ ಈ ಥರ ಸ್ಟೋನ್ ಇದು ಆಗಲಿ, ಪ್ಯಾಚಸ್ ಆಗಲಿ, ನೀವು ಏನು ಬೇಕಂತೀರ ಆ ಥರ ಪ್ರತಿಯೊಂದು ಐಟಮ್ಸ್ ಕೂಡ ಅಲ್ಲೇ ಸಿಗುವಂಥದ್ದು ನೋಡಿ. ಹೋಲ್ಸೇಲ್ ರೇಟಲ್ಲಿ ಸಿಗುವಂಥದ್ದು. ನೀವು ಕೂಡ ಅಲ್ಲೇ ಒಂದು ಸತಿ ಹೋಗಿ ಪರ್ಚೇಸ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ನೋಡಿ, ನನಗೂ ಕೂಡ ಟೇಲ್ರಿಂಗಲ್ಲಿ ನಾವು ಒಂದೊಂದೇ ಪೀಸನ್ನು ತಂದಾಗ ನಾವು ನಮಗೆ ಹೆಚ್ಚಿಗೆ ಅದು ನಾವು ಹಳ್ಳಿಯಲ್ಲಿ ಈ ಥರ ಇದನ್ನ ಕೆಲಸ ಮಾಡೋದ್ರಲ್ಲಿ ಇದು ಜಾಸ್ತಿ ನಮಗೆ ಅಂಥ ಏನು ಲಾಭ ಸಿಗೋಲ್ಲ. ಯಾಕಂದರೆ ಒಂದೊಂದು ಪೀಸ್ ತಂದಾಗ ತುಂಬ ಜಾಸ್ತಿ ರೇಟ್ ಬೀಳುತ್ತೆ. ಅದಕ್ಕೆ ಹೀಗಾಗಿ ನಾನು ಹೋಲ್ಸೇಲ್ ರೇಟಲ್ಲಿ ತಂದಿರ್ತೇನೆ. ಆ ಹೋಲ್ಸೇಲ್ ರೇಟಲ್ಲಿ ತಂದರೆ ನಮಗೆ ಒಂದು ನಾವು ತಂದಿರೋದ್ರಲ್ಲಿ ಒಂದು ನೂರಾರು ರೂಪಾಯಿ ನಮಗೆ ಉಳಿಯುತ್ತೆ. ಇಲ್ಲ ಅಂದರೆ ನಾವು ತಂದಿರೋದು ಅಷ್ಟೇ ಅದಕ್ಕೆ ಸಮ ಆಗಿಬಿಡುತ್ತೆ, ಏನು ಉಳಿತಾಯ ಆಗೋದಿಲ್ಲ. ಅದಕ್ಕಾಗಿ ಉಳಿತಾಯ ಮಾಡಬೇಕಂದ್ರೆ ಈ ಥರ ಒಂದು ಹೋಲ್ಸೇಲ್ ಅಂಗಡಿಯಲ್ಲಿ ನೀವು ತಂದರೆ ಉಳಿತಾಯ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ನಾನು ಈ ಪ್ರತಿ ಸತಿ ನಾನು ಅಲ್ಲೇ ತೊಗೊಂಬರೋದು. ನೋಡಿ, ಈ ಥರ ಲೇಸ್ಗಳನ್ನು ಅಲ್ಲೇ ತೊಗೊಂಬಂದಿರೋದು. ತುಂಬ ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು. ವೆರೈಟಿ ನಿಮ್ಗೆ ಯಾವ ಕಲರು, ಯಾವ ಡಿಸೈನ್, ಟ್ರೆಂಡಿಂಗಲ್ಲಿ ಯಾವುದಿದೆ ಅದೆಲ್ಲ ಅವ್ರ ಅಂಗಡಿಯಲ್ಲಿ ಅವೈಲೇಬಲ್ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಸ್ಟೋನ್ ಚೈನ್ ಆಗಲಿ, ಇದು ಆಗಲಿ, ಇದು ನಾನೆಲ್ಲ ಅಲ್ಲೇ ಪರ್ಚೇಸ್ ಮಾಡುವಂಥದ್ದು. ಇದು ಬಾಕ್ಸ್ ಗಟ್ಟಲೆ ಬಂಡಲ್ಗಟ್ಟಲೆ ತೊಗೊಂಡ್ರೆ ಸ್ವಲ್ಪ ಇನ್ನೂ ತೀರಾ ಅಂದರೆ ತೀರಾ ಕಡಿಮೆ ಬೆಲೆಯಲ್ಲಿ ನಮಗೆ ಸಿಗುತ್ತೆ. ಒಂದೊಂದು ಪೀಸ್ ತೊಗೊಂಡಾಗ ನಾವು ಒಂದೊಂದು ಪೀಸ್ಗೆ ನಾವು ನಲವತ್ತು ಅಥವಾ ಐವತ್ತು ಅರವತ್ತು ರೂಪಾಯಿ ಕೊಡಬೇಕಾಗುತ್ತೆ. ಬಟ್ ಈ ಒಂದು ಸೆಟ್ಟನ್ನು ತೊಗೊಂಡಾಗ ನಮಗೆ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಇದು ಸಿಗುತ್ತೆ ಅಂತಲೇ ಹೇಳ್ಬೋದು.
ಟ್ರೆಂಡಿಂಗಲ್ಲಿ ಏನು ಇರುತ್ತೆ ಡಿಸೈನ್ಸ್ ಅವ್ರ ಅಂಗಡಿಯಲ್ಲಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ನೋಡಿ. ಮತ್ತು ಮಷಿನ್ಗೆ ಬೇಕಾಗುವಂಥ ಒಂದು ಆಯಿಲ್ಸ್ ಆಗಲಿ, ಆಯಿಲ್ಸ್ ಕೂಡ ನಾನು ಅಲ್ಲೇ ಬಾಕ್ಸಲ್ಲೇ ತೊಗೊಂಬಂದಿರ್ತೀನಿ. ಮತ್ತು ನೀವು ಒಂದೊಂದೇ ಪ ಪೀಸ್ ಹುಕ್ಸನ್ನು ತಂದಾಗ ತುಂಬ ಜಾಸ್ತಿ ಆಗುತ್ತೆ, ಮತ್ತು ನಮಗೆ ಯು ಅದು ಲಾಭ ಆಗೋದಿಲ್ಲ. ನಾ ಈ ಥರ ಒಂದು ಬಾಕ್ಸನ್ನು ತೊಗೊಂಬಂದರೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ತುಂಬ ಅಂದರೆ ತುಂಬ ಜಾಸ್ತಿ ಯೂಸ್ ಆಗುತ್ತೆ ನಮಗೆ, ತುಂಬ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ ಅದು. ಈ ಕ್ಯಾನ್ವಾಸ್ ಬಟ್ಟೆ ಆಗಲಿ, ಮತ್ತು ನಾನು ಫಾಲ್ಸ್ ನೋಡಿ ಅಲ್ಲೇ ಅಲ್ಲೇ ಆ ಅಂಗಡಿಯಲ್ಲೇ ಫಾಲ್ಸನ್ನು ತಂದಿರೋದು. ಫಾಲ್ಸ್ ಕೂಡ ಅಲ್ಲೇ ಸಿಗುತ್ತೆ ಪ್ರತಿಯೊಂದು ಕೂಡ. ಮತ್ತು ನಂದು ಸೀಜರ್ ಮೊದಲಿದು ಸ್ವಲ್ಪ ಹಾಳಾಗಿತ್ತು, ಅಲ್ಲೇ ಕೂಡ ಇದು ಬ್ರ್ಯಾಂಡೆಡ್ ಸೀಜರ್, ಇದು ಏನಾಗೋದಿಲ್ಲ, ಬ್ಲ್ಯಾಕ್ ಮೆಟಲಲ್ಲಿ ಸಿಗುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಕಡಿಮೆ ಬೆಲೆಯಲ್ಲಿ ನೋಡಿ ಅಲ್ಲಿ ಸಿಗುತ್ತೆ. ಒಂದು ಸತಿ ನೀವು ಹೋಗಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ವೆರೈಟಿ ಅಂದರೆ ವೆರೈಟಿ ವೆರೈಟಿ. ನೀವು ಒಂದು ಸತಿ ಅಂಗಡಿಗೆ ಹೋದರೆ ನೀವು ಮತ್ತೆ ಮತ್ತೆ ಅಲ್ಲಿಗೆ ಹೋಗ್ತಾ ಇರ್ತೀರ, ಆ ಥರ ಅಷ್ಟೊಂದು ವೆರೈಟಿ ಕಲೆಕ್ಷನ್ಸ್ ಕೂಡ ಅಲ್ಲಿದೆ ನೋಡಿ. ಈ ಟೈಲರಿಂಗ್ ಮಷಿನ್ ಕೂಡ ಅಲ್ಲೇ ಸಿಗುತ್ತೆ, ಮೋಟರ್ ಕೂಡ ಸಿಗುತ್ತೆ, ನೈಟಿ ಸಿಗುತ್ತೆ, ಮತ್ತು ಹೇಳಿ ನೀವು ಗೊಂಡೆ ಹಾಕುವಂಥ ಥ್ರೆಡ್ ಕೂಡ ಅಲ್ಲೇ ಸಿಗುತ್ತೆ, ಜೀಪಸ್ ಕೂಡ ಸಿಗುತ್ತೆ. ಮತ್ತು ನಿಮಗೆ ಮನೆ ಚಾವಿ ಆಗಲಿ, ಮಷಿನ್ ಯಾವುದೇ ಒಂದು ಚಾವಿ ಲಾಕ್ ಆಗಲಿ ಅಲ್ಲೇ ಸಿಗುತ್ತೆ ನೋಡಿ. ಈ ಥರ ರೆಡಿ ಪ್ಯಾಚಸ್, ಗೊಂಡೆ ಪ್ಯಾಚಸ್ಸು ಕೂಡ ಅಲ್ಲೇ ಸಿಗುತ್ತೆ, ಜುಮ್ಕಾ ಸಿಗುತ್ತೆ, ಥ್ರೆಡ್ ಅಂತೂ ಅಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಕಂಪ್ನಿಯ ನೀವು ಏನು ಕೇಳ್ತೀರೋ ಒಂದೇ ಅಂಗಡಿಯಲ್ಲಿ ಸಿಗುವಂಥದ್ದು ಅಂತಲೇ ಹೇಳ್ಬೋದು. ಆಲ್ ಇನ್ ಆಲ್ ಒಂದು ಅಂಗಡಿಗೆ ಹೋಗಿ ಎಲ್ಲನೂ ಪರ್ಚೇಸ್ ಮಾಡುವಂಥದ್ದು. ನೀವು ಒಂದೇ ಅಂಗಡಿಯಲ್ಲಿ ಒಂದು ಐಟಮ್ಸ್ ತೊಗೊಂಡು ಮತ್ತೆ ಮತ್ತೆ ಒಂದು ಅಂಗಡಿಯಲ್ಲಿ ಅಡ್ಡಾಡುವಂಥದ್ದು ಏನೂ ಇಲ್ಲ. ಒಂದೇ ಅಂಗಡಿಯಲ್ಲಿ ಇಷ್ಟೆಲ್ಲ ಐಟಮ್ಸ್ ನಿಮಗೆ ಸಿಗುವಂಥ ಒಂದು ಅಂಗಡಿಗೆ ಹೋಗಿಬಿಟ್ರೆ ಸಾಕು, ನೀವು ಎಲ್ಲವನ್ನೂ ಒಂದೇ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ತೊಗೊಂಡು ಬರ್ಬೋದು. ಜಾಸ್ತಿ ಟೈಮು ಕೂಡ ಬೇಕಾಗೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಮೆಟೀರಿಯಲ್ ಕೂಡ ಇವು ನೋಡಿ. ನಾನು ಕಂಪ್ಲೀಟಾಗಿ ನಿಮಗೆ ಅವರು ಅಂಗಡಿದೇ ಒಂದು ವಿಡಿಯೋವನ್ನು ತೋರಿಸ್ತಾ ಇದ್ದೆ, ಬಟ್ ನನಗೆ ನಾನೊಂದು ಎಮರ್ಜೆನ್ಸಿ ಕೆಲಸದ ಮೇಲೆ ಅಲ್ಲಿಗೆ ಹೋಗಿದ್ದೆ. ಹೀಗಾಗಿ ನನಗೆ ಅಲ್ಲಿ ಜಾಸ್ತಿ ಅಂಗಡಿ ನಿಂದ್ರಕ್ಕೆ ಆಗಲಿಲ್ಲ. ಅಂಗಡಿಯಲ್ಲಿ ತುಂಬ ನಮ್ಮ ತಂದೆಯವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ತುಂಬ ಎಮರ್ಜೆನ್ಸಿಲಿ ಹಾಗೆ ತೊಗೊಂಬಂದುಬಿಟ್ಟೆ. ಫುಲ್ ಕಂಪ್ಲೀಟ್ ವಿಡಿಯೋನ ನಿಮಗೆ ಇನ್ನೊಂದು ಸತಿ ನಾನು ಅವ್ರ ಅಂಗಡಿಗೆ ಹೋದಾಗ ಅವ್ರ ಜೊತೆನೇ ಮಾತಾಡಿಸಿ ನಿಮಗೆ ಆ ವಿಡಿಯೋವನ್ನು ಖಂಡಿತವಾಗ್ಲೂ ಹಾಕ್ತೀನಿ. ಯಾವುದಕ್ಕೆ ಎಷ್ಟು ರೇಟು, ಏನು, ಯಾರಿಗೆ ಯಾವ ಥರ ಹಾಕಿಕೊಡ್ತಾರೆ, ಹೋಲ್ಸೇಲನ್ನು ತೊಗೊಂಡ್ರೆ ಒಂದೊಂದೇ ಪೀಸ್ ತೊಗೊಂಡ್ರೆ ಎಷ್ಟು ಹಾಕಿಕೊಡ್ತಾರೆ, ಡಜನ್ಗಟ್ಟಲೆ ಎಷ್ಟು ತೊಗೊಂಡ್ರೆ ಎಷ್ಟು ಹಾಕಿಕೊಡ್ತಾರೆ ಅನ್ನೋದು ಅವರೇ ಖಂಡಿತವಾಗ್ಲೂ ನಿಮಗೆ ವಿವರಣೆ ಮಾಡಿ ಕೊಡ್ತಾರೆ. ನಿಮ್ಗೆ ಖಂಡಿತವಾಗ್ಲೂ ಹೇಳ್ತೀನಿ ಅದ್ರ ಬಗ್ಗೆ ನಿಮಗೆ. ನಾನು ಎಮರ್ಜೆನ್ಸಿಯಿಂದ ಹೋಗಿದ್ದರಿಂದ ನನಗೆ ಅದನ್ನು ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನಾನು ಏನು ತೊಗೊಂಬಂದೆ, ತೊಗೊಂಡು ಬಂದ ಬಂದಮೇಲೆ ಏನು ತಂದಿದ್ದೆ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಅವ್ರಿಗೆ ಹೇಳಿದೆ ಸರ್ಗೆ, ಪಾಪ ಅವರು ಹೀರಾ ಟೆಂಡ್ರ್ ಓನರ್ ಅವರು ಕೆಲವೊಂದು ಎಲ್ಲ ವೀಡಿಯೋಗಳನ್ನು ನನಗೆ ಬಿಟ್ಟಿದ್ದಾರೆ. ಬಟ್ ಆದರೆ ಆ ವಿಡಿಯೋಗಳಿಗಿಂತ ನಾನು ಅಲ್ಲೇ ಹೋದಾಗ ನಿಮಗೆ ಯಾವ ಥರ ನಿಮಗೆ ಸಿಗುತ್ತೆ, ಯಾವ ಥರ ಅವರು ಸೇಲ್ ಮಾಡ್ತಾರೆ, ಯಾವ ಥರ ಕ್ವಾಲಿಟಿ ಕೊಡ್ತಾರೆ ಅನ್ನೋದು ನಿಮಗೆ ಪ್ರತಿಯೊಂದನ್ನು ಅವರೇ ನಿಮಗೆ ಖಂಡಿತವಾಗ್ಲೂ ನಿಮಗೆ ಶೇರ್ ಮಾಡ್ತಾರೆ, ಹೇಳ್ತಾರೆ ಅವ್ರು ನಿಮ್ಮ ಹತ್ರ. ಒಂದು ಸತಿ ಹೋದಾಗ ನೀವು ಖಂಡಿತವಾಗ್ಲೂ ನಾನು ವಿಡಿಯೋವನ್ನು ಅವ್ರ ಹತ್ರನ ನಾನು ಮಾಡಿಬಿಟ್ಟು ನಿಮಗೆ ಖಂಡಿತವಾಗ್ಲೂ ಲೈವಲ್ಲೇ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಇಷ್ಟೆಲ್ಲ ಆ ಅಂಗಡಿಯಲ್ಲೇ ಪರ್ಚೇಸ್ ಮಾಡುವಂಥದ್ದು. ನೋಡಿ, ನಾನಿಷ್ಟು ನನ್ನ ಎಲ್ಲ ಸ್ಟಿಚಿಂಗ್ ಬ್ಲೌಸ್ ಡಿಸೈನ್ಸ್ಗಾಗಲಿ ನಾನು ಅಲ್ಲೇ ಈ ಈ ಮೆಟೀರಿಯಲ್ನೆಲ್ಲ ಯೂಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ, ಕಲರ್ ಬೇಗ ಫೇಡ್ ಆಗೋದಿಲ್ಲ, ತುಂಬ ಅಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ, ನಾವು ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡಿ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ಈ ಹೀರಾ ಟ್ರೆಂಡಿಂಗಲ್ಲಿರುವ ಇನ್ನೂ ವೆರೈಟಿ ವೆರೈಟಿ ಫೋಟೋಸ್ಗಳಾಗಲಿ ಅಥವಾ ಇವು ಲೇಸ್ ಡಿಸೈನ್ಸ್ಗಳಾಗಲಿ ಕೆಲವೊಂದು ಫೋಟೋಗಳನ್ನು ಇವಾಗ ತೋರಿಸ್ತೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ನೋಡಿ. ನಾನು ಇಲ್ಲಿ ಪರ್ಚೇಸ್ ಮಾಡಿದ್ದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಅವರು ಕೆಲವೊಂದು ಫೋಟೋಗಳನ್ನು ನನಗೆ ಕಳಿಸಿದ್ರು, ಆ ಫೋಟೋಗಳನ್ನು ನಿಮಗೆ ತೋರಿಸ್ತೇನೆ. ಯಾವ ಥರ ವೆರೈಟಿ ಕಲೆಕ್ಷನ್ ಇದೆ ಅಲ್ಲಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ, ಇಷ್ಟೆಲ್ಲ ವೆರೈಟಿ ಕಲೆಕ್ಷನ್, ಇಷ್ಟೆಲ್ಲ ವೆರೈಟಿ ವೆರೈಟಿ ನೋಡಿ, ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ನೋಡಿ. ನೀವು ನೀವು ಕೂಡ ಅವ್ರ ಅಂಗಡಿಗೆ ಹೋಗಿ ಅಂತ ಒಂದು ಸಲ ವಿಸಿಟ್ ಕೊಡಿ. ಅವರ ಅಂಗಡಿಯಲ್ಲಿ ಶಾಪಿ ಶಾಪಲ್ಲಿ ನೀವು ಕೂಡ ಖರೀದಿ ಮಾಡಿ, ಒಂದು ಸತಿ ಯೂಸ್ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮೆಟೀರಿಯಲ್ಸ್ ಅಂತಲೇ ಹೇಳ್ಬೋದು. ನೋಡಿ, ಅವ್ರ ಅಂಗಡಿ ಒಂದು ಹಾಕಿರ್ತೇನೆ, ಮೆನ್ಷನ್ ಮಾಡಿರ್ತೇನೆ ನಿಮಗೆ ಅವ್ರ ಅಡ್ರೆಸ್ಸನ್ನು. ಅಲ್ಲಿ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. Thank you.